ಶ್ರೀಮನ್ Madhwanavami ಮಹೋತ್ಸವ ಹಾಗೂ ಶ್ರೀಮದ್ Vadiraja Jayanti ಮಹೋತ್ಸವಗಳ ಸಂಗಮ ಶ್ರೀ Madhwarajotsava. ವಿಶ್ವ ಕಲ್ಯಾಣದ ಉದ್ದೇಶದಿಂದ ಸರ್ವಜ್ಞಾಚಾರ್ಯರ ಪೀಠವನ್ನೇರಿ Udupi ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ಪೂಜಾ ದೀಕ್ಷಾಬದ್ಧರಾಗಿ ಅನೇಕ ಮಹತ್ತರ ಕಾರ್ಯಕ್ರಮಗಳನ್ನು ಆಯೋಜಿಸಿದ ಪರಮಪೂಜ್ಯರಾದ Udupi ಶ್ರೀ Palimaru ಮಠದ ಅಧಿಪತಿಗಳಾದ Paryaya ಪೀಠಾಧೀಶ್ವರರಾದ ಶ್ರೀ ಶ್ರೀ ವಿದ್ಯಾಧೀಶತೀರ್ಥ ಶ್ರೀಪಾದರು ಸಂಕಲ್ಪಿಸಿದ ಐತಿಹಾಸಿಕ ವಿಶಿಷ್ಟ ಮಹೋತ್ಸವ ಶ್ರೀ Madhwarajotsava. ಮಾಘ ಮಾಸದಲ್ಲಿ ಮಧ್ವ ಸರೋವರ ಸ್ನಾನ, ಮುದ್ದು Krishna ನ ದರ್ಶನ, Ekadashi ಹರಿದಿನ, ಹದಿನಾರು ಮಾಧ್ವ ಪೀಠಾಧಿಪತಿಗಳಿಂದ ಅಖಂಡ ಇಪ್ಪತ್ತ ನಾಲ್ಕು ಗಂಟೆಗಳ ಶ್ರೀಮದ್ಭಾಗವತ Pravachana, ಇದೆಲ್ಲವನ್ನೂ ಸಾಧಿಸುವ ಸಾಧಕನ ಸಾಧನೆಗೆ ಇದು ಉತ್ತಮ ಸೋಪಾನ.
ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ, ರಾಯ ಮನ್ನಿಸುವರು ಮಹಾರಾಯ. ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೆನೋ, ನಿನ್ನದೇ ಸಕಲ ಸಂಪತ್ತು.
ನಿಗಮಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ Bhagavata ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ.